ರೈತ ಮುಖಂಡರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಹೋರಾಟಕ್ಕೆ ನಮ್ಮ ತಾಲೂಕಿನಿಂದ ನೂರಾರು ಜನ ಬೆಂಬಲ ಸೂಚಿಸಿ ಬಸ್ಸು ಕಾರುಗಳಲ್ಲಿ ಬೆಂಗಳೂರಿಗೆ ಹೊರಟಿದ್ದೇವೆ ಎಂದು ಗೌರವ ಅಧ್ಯಕ್ಷ ಭಕ್ತರಹಳ್ಳಿ ಚೆನ್ನೇಗೌಡ ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘಟನೆ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕುವ ಮೂಲಕ ಮಾತನಾಡಿದ ಅವರು, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಸುತ್ತಮುತ್ತಲ ಹದಿಮೂರು ಹಳ್ಳಿಗಳ ರೈತರು ನಿರಂತರ ಮೂರು ವರ್ಷಗಳಿಂದ ಭೂಮಿ ನೀಡುವುದಿಲ್ಲ ಎಂದು ಪ್ರತಿಭಟಿಸುತ್ತಿದ್ದರು. ಕುರುಡು ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿರುವುದನ್ನು ಖಂಡಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಪ್ರಮುಖ ಪಾತ್ರವನ್ನು ವಹಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹಾಗೂ ಇತರೆ ಗ್ರಾಮಗಳಲ್ಲಿನ ಭೂಸ್ವಾಧೀನ ಪ್ರಕ್ರಿಯೆ ವಿಷಯ ಕುರಿತಂತೆ ರೈತ ಹೋರಾಟಗಾರರು, ಸ್ಥಳೀಯ ಮುಖಂಡರು ಹಾಗೂ ಹೋರಾಟ ಒಕ್ಕೂಟಗಳ ಮುಖಂಡರ ಜೊತೆ ನಡೆದ ಸಮಾಲೋಚನಾ ಸಭೆಯ ಪ್ರಮುಖ ಅಂಶಗಳು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡುವುದಕ್ಕೆ ಸಂಬಂಧಿಸಿದಂತೆ ಕೆಲವು ಕಾನೂನು ತೊಡಕುಗಳಿದ್ದು ಅದನ್ನು ಸರಿಪಡಿಸಿಕೊಳ್ಳುವ ಸಲಹೆಯನ್ನು ಕಾನೂನು ತಜ್ಞರು ನೀಡಿದ್ದಾರೆ. ಈಗಾಗಲೇ ಏಪ್ರಿಲ್ ತಿಂಗಳಲ್ಲಿ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಸಾಧಕ ಬಾಧಕಗಳ ಕುರಿತು ಚರ್ಚೆ ನಡೆಸುವ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ ಹತ್ತು ದಿನಗಳ ಕಾಲಾವಕಾಶ ಅಗತ್ಯವಿದೆ. ಈ ಕಾಲಾವಧಿಯಲ್ಲಿ ಸರ್ಕಾರಕ್ಕೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲು ಸಾಧ್ಯವಿದೆ. ಕಾನೂನು ಕಾಯ್ದೆಗೆ ವಿರುದ್ಧವಾಗಿ ಸರ್ಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳಲು ಸಾಧ್ಯವಿಲ್ಲ. ನಿಯಮಾನುಸಾರ ಅಂತಿಮ ನೋಟಿಫಿಕೇಶನ್ ಆಗಿರುವ ಕಾರಣ ಅದರ ಕಾನೂನು ಅಂಶಗಳನ್ನು ಪರಿಶೀಲಿಸುವ ಅಗತ್ಯವಿದೆ. ಈ ಕುರಿತು ಪೂರ್ವಭಾವಿ ಸಭೆ ನಡೆಸಿದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಹೋರಾಟಕ್ಕೆ ಜಿಲ್ಲಾ ಕಾರ್ಯಾಧ್ಯಕ್ಷ ಮಾರುತಿ, ತಾಲೂಕು ಅಧ್ಯಕ್ಷ ಎಸ್ ಎಂ ರವಿಪ್ರಕಾಶ್, ಬಶೆಟ್ಟಹಳ್ಳಿ ಹೋಬಳಿ ಅಧ್ಯಕ್ಷ ದ್ಯಾವಪ್ಪ, ಕಾರ್ಯದರ್ಶಿ ಶ್ರೀಧರ್, ಖಜಾಂಚಿ ಶ್ರೀನಿವಾಸ್, ಶಂಕರ್ ನಾರಾಯಣ, ಶ್ರೀನಾಥ್, ಮಹಿಳಾ ಅಧ್ಯಕ್ಷರಾದ ಅನಿತಮ್ಮ, ಜಂಗಮಕೋಟೆ ಹೋಬಳಿ ಅಧ್ಯಕ್ಷ ರಮೇಶ್, ಪಿಟಿ ನಾಗರಾಜ್, ಬುಗುಡುಗವಾರ ಹಳ್ಳಿಯ ವೆಂಕಟೇಶಪ್ಪ, ಯರಹಳ್ಳಿ ನಾರಾಯಣಸ್ವಾಮಿ, ಗೊರಗುಮ್ಮನಹಳ್ಳಿ ದ್ಯಾವಪ್ಪ, ಶ್ರೀನಿವಾಸ್, ಕಣ್ಣೆಪ್ಪ, ಲೋಕೇಶ್, ಯುವ ಅಧ್ಯಕ್ಷ ಮನೋಜ್ ಗೌಡ ಮುಂತಾದವರು ಬೆಂಗಳೂರು ಚಲೋ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಕೊಂಡಿದೆ. ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಆ, ಬ- ಪಾತ್ರ ವಹಿಸಿದೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ಬಿಡೋದಿಲ್ಲ. ಇವತ್ತು ಅತಿ ಹೆಚ್ಚಾಗಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ತಾ ಇದ್ದೀವಿ. ಈಗ ಇವತ್ತೇನು ನಾಲ್ಕನೇ ತಾರೀಕು ನಿಮ್ಮನ್ನ ಕರೆಸಿ ನಿಮ್ಮ ಸಾವಿರದ ಎಂಟುನೂರ ಎಂಬತ್ಮೂರು ಎಕರೆಯನ್ನು ಬಿಡೋದಕ್ಕೆ ಒಪ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಇವತ್ತೇನಾದ್ರೂ ಸೆಟಲ್ಮೆಂಟ್ ಆಗಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನು ನಿಲ್ಲಿಸೋದಿಲ್ಲ, ನಿರಂತರವಾಗಿ ನಡೀತದೆ ಅಂತೇಳಿ ಈ ಒಂದು ಎಚ್ಚರಿಕೆಯನ್ನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ, ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತು ಚ- ಬೆಂಗಳೂರು ಚಲೋ ಹೊರಟಿರೋ ಕಾರಣ ಏನಂತಪ್ಪ ಅಂದ್ರೆ, ಮೊನ್ನೆ ಚಂದ್ರಾಪಟ್ಟಣ ವಿಚಾರ, ಚಂದ್ರಾಪಟ್ಟಣದಲ್ಲಿ ನಮ್ಮ ಐವತ್ತೊಂದು ಸಂಘಟನೆ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಜನ ಅಲ್ಲಿ ಧರಣಿ ಕೂತಿದ್ರಿ. ಆ ಧರಣಿ ಕೂತ ಮೇಲೆ ಎಲ್ಲ ಎಲ್ಲ ಐದು ಗಂಟೆ ಆದ ಮೇಲೆ ಎಲ್ಲ ಊರಿಗೆ ಹೋದ್ಮೇಲೆ ನಮ್ಮ ನಾಯಕರಾದಂಥ ಎಲ್ಲ ಸಂಘಟನೆಗಳನ್ನ ಬಂಧಿಸಿ ಒಂದು ಗಂಟೆ ರಾತ್ರಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದೇ.
हमारे जो प्रेरणा स्रोत रहे हैं और जो आज भी है, प्रोफेसर नंजू स्वामी से लेके महे महात्मा टिकैत तक, उन्होंने यही बातें कही हैं। मैं कोई नई बात नहीं कह रहा हूं, लेकिन पार्टियों के लोग, सरकारों के लोग उसको भूल जाते हैं और इसलिए केवल उन्हें याद दिलाने के लिए इन बातों को दोहराने का काम मैंने किया है।
ನಮಗೆ ಯಾರು ಪ್ರೇ ಕಾಂಗ್ರೆಸ್ನಂತ ಪಕ್ಷಗಳು ಅದನ್ನ ಮತ್ತೆ ಮತ್ತೆ ಮರ್ತು ಹೋಗ್ತವೆ. ಅವರಿಗೆ ಅವ್ರು ಮರ್ತು ಹೋದ ಈ ವಿಚಾರಗಳನ್ನ ನೆನಪಿಸೋ ಕೆಲಸನ ನಾವು ಮಾಡಬೇಕಾಗಿದೆ.
मैं बात को बहुत लंबा नहीं करूंगा क्योंकि दस मिनट का समय दिया गया था। अगर हो गया होगा तो यहाँ पे आके आप खड़े होके बताइएगा। मैं ये कहना चाहता हूं, असल में चुनौती बहुत बड़ी है। चुनौती ये है कि जो डेवलपमेंट मॉडल है, ये मूल बात है और इसीलिए आपको मालूम है खेती किसानी को घाटे में रखा जाता है, एम एस पी की कानूनी गारंटी देने को तैयार नहीं है, कर्जा मुक्ति करने को तैयार नहीं है, किसानों की जमीनों को का भू अधिग्रहण करने पर रोक लगाने को वो तैयार नहीं है। वो हर ऐसी परिस्थिति बनाते हैं ताकि किसान खेती छोड़ दे और देश की जमीनों।
ತಾವು ಆ ಅಭಿವೃದ್ಧಿ ಮಾದರಿ ಕೃಷಿಯನ್ನ, ರೈತರನ್ನ ಮತ್ತು ಹಳ್ಳಿಗಳನ್ನ ವಿನಾಶ ಮಾಡಿಯೇ ಜಾರಿ ಆಗೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಅವರು ಕನಿಷ್ಠ ಬೆಂಬಲ ಬೆಲೆಯನ್ನ ಜಾರಿ ಮಾಡೋದಕ್ಕೆ ತಯಾರಿಲ್ಲ, ಸಾಲ ಮನ್ನಾ ಮಾಡೋದಕ್ಕೆ ತಯಾರಿಲ್ಲ, ಬಲವಂತದ ಭೂಸ್ವಾಧೀನವನ್ನ ತಡೀರಿ ಅಂದ್ರೆ ಅದನ್ನ ತಡೆಯೋದಕ್ಕೆ ತಯಾರಿಲ್ಲ. ಅವ್ರಿಗೆ ಬೇಕಾಗಿರೋದಿಷ್ಟೇ, ರೈತರು ತಮ್ಮ ಕೃಷಿ ಭೂಮಿಯನ್ನ ಬಿಟ್ಟು, ಕೃಷಿಯನ್ನ ಬಿಟ್ಟು ಓಡ್ ಹೋಗ್ಲಿ, ಆ ಎಲ್ಲ ಭೂಮಿ ತಮ್ಮ ಕೈವಶ ಆಗ್ಲಿ ಅನ್ನೋದು ಅವ್ರಿಗೆ ಬೇಕಾಗಿದೆ.